ಕವಿಗಳು ಮತ್ತು ಅವರ ಬಿರುದುಗಳು: ಕಾಳಿದಾಸ, ಉಪಮಾ ಚಕ್ರವರ್ತಿ, ಲಕ್ಷ್ಮೀಶ, ಕರ್ನಾಟಕ ಕವಿ ಚೂತವನ ಚೈತ್ರ, ರಾಘವಾಂಕ, ಷಟ್ಪದಿ ಬ್ರಹ್ಮ, ಪಂಪ, ಆದಿಕವಿ, ಕುಮಾರವ್ಯಾಸ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಹರಿಹರ, ರಗಳೆ ಕವಿ, ರನ್ನ, ಕವಿ ಚಕ್ರವರ್ತಿ, ಬಸಪ್ಪಶಾಸ್ತ್ರಿ, ಅಭಿನವ ಕಾಳಿದಾಸ, ಬಸವಣ್ಣ, ಭಕ್ತಿ ಭಂಡಾರಿ ಕ್ರಾಂತಿಕಾರಿ, ಬಾಳಪ್ಪ ಹುಕ್ಕೇರಿ, ಸಾವಿರ ಹಾಡುಗಳ ಸರದಾರ, ಗಂಗಾಧರರಾಯ, ನಟ ಭಯಂಕರ, ನಾಗಚಂದ್ರ, ಅಭಿನವ ಪಂಪ, ಮುಳಿಯ ತಿಮ್ಮಪ್ಪಯ್ಯ, ಕನ್ನಡದ ನಾಡೋಜ, ದಿನಕರ ದೇಸಾಯಿ, ಚುಟುಕು ಬ್ರಹ್ಮ, ಕೆ ಹಿರಣ್ಣಯ್ಯ, ಕಲ್ಚರ್ಡ್ ಕಾಮಿಡಿಯನ್, ಗುಬ್ಬಿ ವೀರಣ್ಣ, ನಾಟಕರತ್ನ, ಶಿವರಾಮ ಕಾರಂತ, ಕಡಲ ತೀರದ ಭಾರ್ಗವ, ಅತ್ತಿಮಬ್ಬೆ, ದಾನಚಿಂತಾಮಣಿ, ಚಿಕ್ಕರಾಮರಾಯರು, ತಾಳಬ್ರಹ್ಮ, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಅಭಿನವ ಭೋಜರಾಜ, ಆರ್ ನರಸಿಂಹಾಚಾರ್, ಪ್ರಾಕ್ತನ ವಿಮರ್ಶ ವಿಚಕ್ಷಣ, ಆಲೂರು ವೆಂಕಟರಾವ್, ಕನ್ನಡ ಕುಲಪುರೋಹಿತ, ಬಿ ಎಂ ಶ್ರೀಕಂಠಯ್ಯ, ಕನ್ನಡದ ಕಣ್ವ, ಗಂಗೂಬಾಯಿ ಹಾನಗಲ್, ಕನ್ನಡದ ಕೋಗಿಲೆ, ಪುರಂದರದಾಸರು, ಕರ್ನಾಟಕ ಸಂಗೀತ ಪಿತಾಮಹ, ಗಂಗಾಧರರಾವ್ ದೇಶಪಾಂಡೆ, ಕನ್ನಡದ ಸಿಂಹ, ಕೃಷ್ಣದೇವರಾಯ, ಕನ್ನಡ ರಾಜ್ಯ ರಮಾರಮಣ, ಹರ್ಡೇಕರ್ ಮಂಜಪ್ಪ, ಕರ್ನಾಟಕದ ಗಾಂಧಿ, ಟಿ ಪಿ ಕೈಲಾಸಂ, ಕರ್ನಾಟಕ ಪ್ರಹಸನ ಪಿತಾಮಹ, ಪಗು ಹಳಕಟ್ಟಿ, ವಚನ ಪಿತಾಮಹ, ಡಿ ಎಲ್ ನರಸಿಂಹಾಚಾರ್, ಚಲಿಸುವ ಕನ್ನಡ ನಿಘಂಟು, ಸರ್ವಜ್ಞ, ತ್ರಿಪದಿ ಚಕ್ರವರ್ತಿ, ಸಿ ಬಿ ಮಲ್ಲಪ್ಪ, ಅಭಿನವ ಭಕ್ತ ಶಿರೋಮಣಿ, ಡಾಕ್ಟರ್ ರಾಜ್ಕುಮಾರ್, ನಟಸಾರ್ವಭೌಮ, ಅನ ಕೃಷ್ಣರಾಯ, ಕಾದಂಬರಿ ಸಾರ್ವಭೌಮ, ಶಿಶುನಾಳ ಶರೀಫ, ಕರ್ನಾಟಕದ ಕಬೀರ, ಪಾರ್ತಿಸುಬ್ಬ, ಯಕ್ಷಗಾನಾಚಾರ್ಯ, ಡೆಪ್ಯೂಟಿ ಚನ್ನಬಸಪ್ಪ, ಕನ್ನಡದ ಡೆಪ್ಯೂಟಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ, ಕಂದಗಲ್ ಹನುಮಂತರಾವ್, ಕನ್ನಡದ ಶೇಕ್ಸ್ಪಿಯರ್, ಬಿ ಎಲ್ ರೈಸ್, ಕರ್ನಾಟಕ ಶಾಸನ ಪಿತಾಮಹ.